ಮಲೇಷಿಯಾ ಮತ್ತು ದುಬೈಯಿಂದ ಆಗಮಿಸಿರುವ ಪೀಟರ್ ಮತ್ತು ಕಿರಣ್ ಅವರೇ, ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳ್ತಾ, ಏನ್ ಇವತ್ತು ದುರ್ಗಮ್ಮ ದೇವಿ ಶಿರಾ ತಾಲೂಕಿನ ಹೆಸರಾಂತ ದೇವಾಲಯ, ಈ ದೇವಾಲಯದಲ್ಲಿ ಒಂದು ಡೆವಿಲ್ ಸಿನಿಮಾದ ದರ್ಶನ್ ಅವರ ಪೋಸ್ಟರ್ ಬಿಡುಗಡೆ ಸಮಾರಂಭವನ್ನ ಅದ್ದೂರಿಯಾಗಿ ನೆರವೇರಿಸಿ, ಏನು ಡಿಸೇಂಬರ್ 11ನೇ ತಾರೀಕು ಡೆವಿಲ್ ಸಿನಿಮಾ ಬಿಡುಗಡೆಗೊಳ್ತಾ ಇದೆ. ಅದು ಇಡೀ ಕರ್ನಾಟಕದಾದ್ಯಂತ ಎಲ್ಲ ಥಿಯೇಟರ್ನಲ್ಲೂ ಕೂಡ ಬಿಡುಗಡೆಗೊಂಡು ಎಲ್ಲ ದಾಖಲೆಗಳನ್ನು, ಇವತ್ತು ಯಾವುದೇ ದಾಖಲೆ ಇದ್ರೂ ಕೂಡ ಎಲ್ಲ ದಾಖಲೆಗಳನ್ನು ಹಿಂದಕ್ಕೆ ಹಾಕಿ ಮುಂದಕ್ಕೆ ನುಗ್ಗಬೇಕು ಅನ್ನೋದು ನಮ್ಮ ಒಂದು ಆಸೆ. ಇದೇ ರೀತಿ ಏನು ದರ್ಶನ್ ಅವರು ಒಂದು ಸಂಕಷ್ಟದಲ್ಲಿದ್ದಾರೆ. ತಮ್ಗೆಲ್ಲ ಗೊತ್ತಿರೋ ಹಂಗೆ ಯಾರು ಕೂಡ ಮನುಷ್ಯ ಆದ್ಮೇಲೆ ಎಲ್ಲರಿಗೂ ಒಂದು ಕಷ್ಟ ಬಂದೇ ಬರುತ್ತೆ. ಸೂರ್ಯಂಗೂ ಕೂಡ ಗ್ರಹಣ ಹಿಡಿದಿದೆ. ಬಟ್ ಅದೇ ಕೆಲವೇ ಗಂಟೆಗಳು ನಿಮಿಷಗಳು ಅಷ್ಟೇ. ಆದಷ್ಟು ಬೇಗ ದರ್ಶನ್ ಅವರ ಸಂಕಟದಲ್ಲಿರೋದನ್ನ ದುರ್ಗಾಮ ದೇವಿ ಪರಿಹರಿಸಿ ಅವರು ಪಿಕ್ಚರ್ ಯಾವಾಗ ಬಿಡುಗಡೆ ಆಗ್ತಿದ್ದೋ ತಕ್ಷಣದಲ್ಲಿ ಅವರು ಕೂಡ ಬಿಡುಗಡೆ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಸೆ. ಯಾಕೆಂದ್ರೆ ಇವತ್ತು ಕನ್ನಡ ಚಿತ್ರೋದ್ಯಮದಲ್ಲಿ ಎಷ್ಟೋ ಜನ ಬೇರೆ ಭಾಷೆಗೆ ಹೋಗಿದ್ದಾರೆ. ಆದ್ರೆ ದರ್ಶನ್ ಅವರು ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡಿಗರಾಗಿ ಕನ್ನಡ ಚಿತ್ರ ಬಿಟ್ಟು ಬೇರೆ ಚಲನಚಿತ್ರವನ್ನ ನಟಿಸ್ಲಿಲ್ಲ. ಅದು ಒಂದು ನಮ್ಮ ಒಂದು ಕನ್ನಡಿಗರಿಗೆ ಹೆಮ್ಮೆ. ಇವತ್ತು ಕೂಡ ನಾವು ಯಾವುದೇ ಭಾಷೆಗೂ ಕಮ್ಮಿ ಇಲ್ಲ ಅನ್ನೋ ತರ ದರ್ಶನ್ ಅವರು ಎಲ್ಲಾ ಚಿತ್ರದಲ್ಲೂ ಕೂಡ ಪ್ರತಿಯೊಂದನ್ನು ಕೂಡ ಆಜ್ಞೆ ಮಾಡಿ ಇವತ್ತು ಕನ್ನಡ ಚಿತ್ರವನ್ನ ಮೇಲೆ ದರ್ಜೆಗೆ ತಗೊಂಡೋಗಿದ್ದಾರೆ. ಇದ್ರ ಜೊತೆಯಲ್ಲಿ ಯಾವುದೇ ಒಂದು ಸಂಕಷ್ಟದಲ್ಲಿದ್ದಾಗ, ಈಗ ಕರೋನಾ ಕಾಲದಲ್ಲಿ ಪ್ರತಿಯೊಂದನ್ನು ಕೂಡ ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಅವರು ಉಚಿತವಾಗಿ ಏನೇನು ಮಾಡಬೇಕು ಅನ್ನೋದು ಅವತ್ತಿನ ದಿವಸ ಬಹಳಷ್ಟು ಸಹಾಯವನ್ನು ಮಾಡಿದ್ದಾರೆ. ಯಾಕೆಂದ್ರೆ ಇವತ್ತು ಯಾವುದೇ ಒಬ್ಬ ಮನುಷ್ಯನ ನಾವು ಅವರ ಹಿನ್ನೆಲೆಯನ್ನು ಕೂಡ ನೋಡ್ಬೇಕು. ಅವರು ಚಲನಚಿತ್ರದಲ್ಲಿ ಮಾತ್ರ ಹೀರೋ ಅಲ್ಲ, ನಿಜ ಜೀವನದಲ್ಲೂ ಹೀರೋ ಅನ್ನೋದಕ್ಕೆ ಇವೆಲ್ಲ ಕಾರಣ. ಬಹಳಷ್ಟು ಬಹಳಷ್ಟು ಜನಗಳು ಏನು ಚಲನಚಿತ್ರದಲ್ಲೂ ಕೂಡ ಎಷ್ಟೋ ಜನ ಕಾಯಿಲೆ ಆದಾಗ ಅವರು ಹಾಸ್ಪಿಟ್ಲಿಗೆ ಹೋಗಿ ಅವರಿಗೆ ಹಣ ಸಹಾಯ ಇರ್ಬೋದು, ಮತ್ತೊಂದು ಸಹಾಯ ಇರ್ಬೋದು, ಪ್ರತಿಯೊಂದು ಯಾರಿಗೂ ಕೂಡ ಗೊತ್ತಿಲ್ದಂಗೆ ಮಾಡಿರೋದಂಥದ್ದು ದರ್ಶನ್ ಅವರು. ಅದರಿಂದ ಇವತ್ತು ದರ್ಶನ್ ಅವ್ರಿಗೆ ನಾನು ದುರ್ಗಮ್ಮ ದೇವಿಯನ್ನ ಪ್ರಾರ್ಥನೆ ಮಾಡ್ತೀನಿ. ಆದಷ್ಟು ಬೇಗ ಅವರ ಏನು ಕಷ್ಟಗಳಲ್ಲೆಲ್ಲ ಪರಿಹರಿಸಿ ಜಲ್ದಿ ಬಿಡುಗಡೆ ಆಗ್ಬೇಕು. ಈ ಕನ್ನಡ ಚಿತ್ರಕ್ಕೆ ಇನ್ನ ಹೆಚ್ಚಿನ ರೀತಿಯಲ್ಲಿ ಅವ್ರು ಕೊಡುಗೆ ಕೊಡಬೇಕು, ಇನ್ನ ಕನ್ನಡ ಬೆಳೆಸ್ಬೇಕು, ಕನ್ನಡ ಉಳಿಸ್ಬೇಕು ಅಂತೇಳಿ. ಅದರಲ್ಲೂ ಕೂಡ ಇವತ್ತೇನ್ ನಾವೆಲ್ಲರೂ ಬರೇ ಬಾಯಿ ಮಾತಾಗಿ ಹೇಳ್ತೀವಿ, ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು ಅಂತೇಳಿ. ಎಷ್ಟೋ ಇವತ್ತು ಸರ್ಕಾರಿ ಶಾಲೆಗಳನ್ನ ಕನ್ನಡ ಶಾಲೆನ ಮುಚ್ತಾ ಇದ್ದಾರೆ. ಇದನ್ನ ಮುಚ್ಚಬಾರ್ದು. ಯಾಕೆಂದ್ರೆ ಒಂದು ಚಿತ್ರದಲ್ಲಿ ಒಂದು ಶಾಲೆನೇ ತಗೊಂಡು ಚಿತ್ರವನ್ನು ಮಾಡಿದಂಥವ್ರು ದರ್ಶನ್ ಅವರು. ಇವನ್ನೆಲ್ಲ ನಾವು ನೋಡ್ಕೊಂಡಾಗ ಕನ್ನಡದ ಬಗ್ಗೆ ಬಹಳಷ್ಟು ಅಭಿಮಾನ ದರ್ಶನ್ ಅವ್ರಿಗಿದೆ. ಶಿರಾಕ್ಕೂ ಕೂಡ ನಮ್ಮ ಗುರುವರು ಪ್ರತಿಯೊಬ್ರು ಕೂಡ ಇಲ್ಲೊಂದು ಸ್ಟೇಡಿಯಂ ಕರೆಸಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ದರ್ಶನ್ ಅವರಿಗೆ ಮಾಡಿದ್ರು. ಇದು ಹೆಗ್ಗಳಿಕೆ ಶಿರಾ ತಾಲೂಕಿನವ್ರಿಗೆ ಇದೆ. ಅದರಿಂದ ಈ ಚಿತ್ರ ಬಿಡುಗಡೆಗೊಂಡು ಯಶಸ್ವಿ ಆಗ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಡೆವಿಲ್ ಪಿಕ್ಚರ್ ಏನು ಪೋಸ್ಟರ್ ರಿಲೀಸ್ ಮಾಡ್ತಾ ಇದಾರೆ. ಇವತ್ತಿನ ದಿನ ನಮ್ಮ ಇಡೀ ನಮ್ಮ ದರ್ಶನ್ ಅಭಿಮಾನಿಗಳಿಗೆ ಏನೋ ಒಂದು ಅಂದ್ರೆ ಸಂಕಷ್ಟ, ಅಂದ್ರೆ ನಮ್ಮ ಗುರು ಇಲ್ಲಲ್ಲ ಅನ್ನೋ ಒಂದು ಉದ್ದೇಶದಿಂದ ಅವರಿಗೆ ಇವತ್ತು ಈ ಪೋಸ್ಟರ್ ಬಿಡುಗಡೆ ಮಾಡೋಕ್ಕೂ ಅವ್ರಿಗೆ ಸಂಕಷ್ಟ ಆಗಿದೆ. ಯಾಕಂದ್ರೆ ಎಲ್ಲ ಅಭಿಮಾನಿಗಳು ನೋಡ್ತಾ ಇದೀವಿ, ಯಾರಂತ ಇವ್ ಅಂದ್ರು ಬ್ರದರ್ ಅಂದ್ರು ಯಾರೇನ್ ತಪ್ಪು ಮಾಡ್ಲಿಲ್ದಾರಲ್ಲ ಅಂತ, ಆ ದೇವ್ರೇ ನೋಡ್ಕೊಂತೈತಿ ಅವ್ರು ತಪ್ಪು ಮಾಡಿದಾರಿಲ್ಲ ಅಂತ. ಕೋರ್ಟ್ನಲ್ಲಿದೆ, ನ್ಯಾಯಾಲಯದಲ್ಲಿದೆ, ನಾವೇನು ಮಾತಾಡ್ಬೋದು ಅದ್ರ ಬಗ್ಗೆ. ಆದ್ರೂ ಸಹ ಡೆವಿಲ್ ಫಿಲಂ 100 ದಿವಸ ಮುಂದೆ ಓಡಿ ಅವರ ಹೆಸರು ತರಬೇಕು ಅವ್ರಿಗೆ ಬಿಡುಗಡೆಗೆ. ಯಾಕಂದ್ರೆ ಅವ್ರ ಹಿನ್ನೆಲೆ ಗಾಯಕರು ಅತಿ ಹೆಚ್ಚಿನದಾಗಿ ಅವರಿಂದ ಜೀವನ ಮಾಡೋರು ಬಹಳ ಜನ ಇದ್ದಾರೆ. ಯಾಕಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ಇದಾರೆ. ಅವ್ರಿಗೆಲ್ಲ ಅವ್ರಿಗೆ ಮತ್ತೆ ಜೀವನಕ್ಕೆ ಮತ್ತೆ ಜೀವನೋದ್ಧಾರ ಆಗ್ಲಿ, ಅವ್ರು ಮತ್ತೆ ಹೊರಗಡೆ ಬರ್ಲಿ ಅಂತ ಈ ದುರ್ಗಮ್ಮ ತಾಯಿಯ ಆಶೀರ್ವಾದದಿಂದ ಅವ್ರು ಹೊರಗಡೆ ಬರ್ಲಿ ಅಂತ ಈ ಸಂದರ್ಭ ಕೇಳ್ತಾ, ಇಡೀ ನಮ್ಮ ತಾಲೂಕಿನ ದರ್ಶನ್ ಅಭಿಮಾನಿಗಳ ಸಂಘದವರಿಗೆ ಒಳ್ಳೇದಾಗ್ಲಿ. ಯಾರಿಗೂ ಇಂಥ ಕಷ್ಟ ಮುಂದೆ ಬರೋದ್ ಬೇಡ, ಅಭಿಮಾನಿಗಳಿಗೆ ಸಂಕಷ್ಟ ಏನೈತಲ್ಲ ಇದು ಇವತ್ತಿಂದ ಈಡೇರ್ಲಿ ಅಂತ ಈ ಸಂದರ್ಭದಲ್ಲಿ ಆ ತಾಯಿ ಸಮ್ಮುಖದಲ್ಲಿ ಕೇಳ್ಕೊಂತ ಇದ್ದೀವಿ.
ಸಮಸ್ತ ಸಿರಾ ತಾಲೂಕಿನ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನು ನಿಮ್ಮ ಸಂತೋಷ್ ಮಾತಾಡ್ತಾ ಇದ್ದೀನಿ. ಇವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಡಿಸೇಂಬರ್ 11ಕ್ಕೆ ನಮ್ಮ ಡೆವಿಲ್ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಡೆವಿಲ್ ಬಂದು ಕನ್ನಡ ಚಲನಚಿತ್ರ. ನಮ್ಮ ಡಿ ಬಾಸ್ ಅವರ ಅಭಿಮಾನಿಗಳು ತುಮಕೂರು ಜಿಲ್ಲೆ ರಾಜ್ಯಾದ್ಯಂತ ಈಗ ರಾಷ್ಟ್ರಾದ್ಯಂತ ಇದ್ದಾರೆ. ಎಲ್ಲ ಅಭಿಮಾನಿಗಳ ಕೋರಿಕೆ ಮೇರೆಗೆ ನಾವು ಇವತ್ತು ಈ ಸ್ಟಿಕ್ಕರ್ನ ಬಿಡುಗಡೆ ಮಾಡ್ತಾ ಇದೀವಿ. ಕನ್ನಡ ಸೇನೆ ಕರ್ನಾಟಕ ಹಾಗೂ ಡಿ ಕಂಪನಿ ಮತ್ತೆ ದರ್ಶನ್ ಅಭಿಮಾನಿ ಬಳಗ ಸಿರಾ ವತಿಯಿಂದ ನಾವು ಈ ಸ್ಟಿಕ್ಕರ್ನ ಬಿಡುಗಡೆ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋದಕ್ಕೋಸ್ಕರ ನಮ್ ತುಮಕೂರಿಂದ ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾದ ನಮ್ ಧನ್ಯಾಕುಮಾರ್ ಅವ್ರು ಬಂದಿದ್ದಾರೆ, ಸಿರಾ ಮುಖಂಡರಿದ್ದಾರೆ, ಮತ್ತೆ ನಮ್ ಸಿರಾ ತಾಲೂಕಿನ ಎಲ್ಲ ನಮ್ ದರ್ಶನ್ ಅಭಿಮಾನಿ ಬಳಗ ಮತ್ತೆ ಡಿ ಕಂಪ್ನಿ ಎಲ್ಲಾ ಸದಸ್ಯರು ಇವತ್ತು ಬಂದಿದ್ದಾರೆ. ವಿಶೇಷವಾಗಿ ಇವತ್ತು ನಮ್ಮ ಪೀಟರ್ ಸರ್ ಬಂದಿದ್ದಾರೆ ದುಬೈಯಿಂದ. ಇವ್ರು ನಮ್ ಕನ್ನಡಿಗರೇ, ಮೂಲತಃ ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕವರು. ಇವರು ದುಬೈಲಿ ಯಾವುದೇ ಕನ್ನಡ ಚಲನಚಿತ್ರ ಬಿಡುಗಡೆ ಆದ್ರೆ ಪ್ರತಿಯೊಂದು ಜವಾಬ್ದಾರಿ ತಗೊಂಡು ಇವ್ರು ವಿತರಣೆ ಮಾಡ್ತಾರೆ. ಅಷ್ಟು ಪ್ರೀತಿ. ದರ್ಶನ್ ಅವ್ರು ದುಬೈಗೆ ಯಾವಾಗ್ಲೇ ಹೋದ್ರು ಪೀಟರ್ ಸರ್ ಅವ್ರ ಜೊತೆ ಇದ್ದು ಅವ್ರ ಜೊತೆ ಕಾಲ ಕಳೆದು ಅವರು ಚಲನಚಿತ್ರನ ವೀಕ್ಷಣೆ ಮಾಡ್ತಾರೆ. ದುಬೈಲಿ ಸುಮಾರು ಕನ್ನಡ ಕಾರ್ಯಕ್ರಮಗಳು ಏನೇ ಮಾಡಿದ್ರು ನಮ್ಮ ಪೀಟರ್ ಅವ್ರು ಮಾಡ್ತಾರೆ. ಅದೇ ರೀತಿ ನಮ್ಮ ಕಿರಣ್ ರೋಂಡಾಲ್ ಅಲ್ಲಿ ಬಂದಿದ್ದಾರೆ. ನಮ್ ಕಿರಣ್ ಅವ್ರು ಬಂದು ಮಲೇಷ್ಯಾ ಕನ್ನಡ ಸಂಘದ ಅಧ್ಯಕ್ಷರು.
ಈ ಒಂದು ಕಾರ್ಯಕ್ರಮಕ್ಕೆ ದರ್ಶನ್ ಮೇಲಿರೋ ಪ್ರೀತಿಗೆ, ನಮ್ಮ ಕನ್ನಡ ಸೇನೆ ಮೇಲಿರೋ ಪ್ರೀತಿಗೆ ಕಿರಣ್ ಅವರು ಇವತ್ತು ಪ್ರೀತಿಯಿಂದ ನಮ್ ಜೊತೆ ಇದ್ದಾರೆ. ಇದೊಂದು ವಿಶೇಷವಾದ ಸಂದರ್ಭ ಅಂತಾನೆ ಹೇಳ್ಬೋದು. ಆಮೇಲೆ ಅಣ್ಣವ್ರು ಹೇಳ್ದಂಗೆ ಇವತ್ತು ನಮ್ಗೆಲ್ಲ ತುಂಬಾ ದುಃಖ ಇದೆ. ದರ್ಶನ್ ಅಭಿಮಾನಿಗಳು ನಾವೇನಿದೀವಿ, ನಮ್ಗೆಲ್ಲ ತುಂಬಾ ದುಃಖ ಇದೆ. ಈ ಪೋಸ್ಟರ್ ನಾವ್ ಇಷ್ಟು ಬಿಡುಗಡೆ ಇಷ್ಟು ಸಮಾರಂಭದಿಂದ ಮಾಡ್ಬೇಕು ಅನ್ನೋ ನಮ್ದು ಉದ್ದೇಶ ಇಲ್ಲ. ಆದ್ರೆ ಇವಾಗ ಅಣ್ಣ ನಮ್ ಜೊತೆ ಇಲ್ಲ. ಅಣ್ಣ ಇಲ್ಲ ಅಂತ ನಾವ್ ಯಾರು ಸುಮ್ನಿರ್ಬಾರ್ದು. ಒಬ್ಬೊಬ್ರು ಇವತ್ತು ಹೆಚ್ಚಿನ ಅಭಿಮಾನಿಗಳು ಅಣ್ಣನ ಚಿತ್ರನ ಇವತ್ತು ಪ್ರೋತ್ಸಾಹ ಮಾಡ್ಬೇಕು. ಇವತ್ತವರು ಒಳಗಡೆ ಇರ್ಬೋದು, ಆದ್ರೆ ನಾವಿಲ್ಲಿ ನಮ್ ಮನ್ಸಲ್ಲಿ ನಮ್ ದೇವರವರು, ನಮ್ ಗುಡಿ ನಾವ್ ಇಲ್ಲಿ ಕಟ್ಕೊಂಡಿದೀವಿ ದರ್ಶನ್ ಅವ್ರಿಗೆ. ಇದನ್ನ ನಾವ್ ಯಾರು ಮರೆಯಲ್ಲ. ಅಣ್ಣ ಇವತ್ತು ಒಳಗಡೆ ಇರ್ಬೋದು, ಆದ್ರೆ ಯಾವ್ದೇ ಕಾರಣಕ್ಕೂ ನಾವು ಚಿತ್ರ ನಾವು ಗೆಲ್ಲಿಸ್ತೀವಿ. ಇದು ಕನ್ನಡದ ಚಲನಚಿತ್ರ ಅಂತ ಹೇಳಿ ನಮ್ಗೊಂದು ಹೆಮ್ಮೆ ಇದೆ. ದರ್ಶನ್ ಅವರು ಧನ್ಯಕುಮಾರ್ ಅಣ್ಣ ಹೇಳ್ದಂಗೆ ಅವ್ರು ಕನ್ನಡ ಚಲನಚಿತ್ರ ಬಿಟ್ರೆ ಬೇರೆ ಯಾವ ಚಿತ್ರರಂಗಕ್ಕೂ ಅವ್ರು ಹೋಗಿಲ್ಲ. ಎಷ್ಟೇ ಅವ್ರು ತಮಿಳು, ತೆಲುಗು ಎಲ್ಲಾ ಭಾಷೆಯಲ್ಲಿ ಕರೆದು ಅವ್ರು ಹೋಗಿಲ್ಲ. ಏನಕ್ಕೆಂದ್ರೆ ಅವ್ರಿಗೆ ಕನ್ನಡ ಮೇಲಿರೋ ಅಭಿಮಾನ. ಹಾಗಾಗಿ ನಾವು ದರ್ಶನ್ ಅವ್ರನ್ನ ನಾವು ಬಿಟ್ಕೊಡೋ ಮಾತೇ ಇಲ್ಲ. ಪ್ರಕರಣ ನ್ಯಾಯಾಲಯದಲ್ಲಿ ಇದೆ. ದರ್ಶನ್ ಅವ್ರಿಗೆ ಒಳ್ಳೇದಾಗುತ್ತೆ, ತಾಯಿ ದುರ್ಗಮ್ಮ ಒಳ್ಳೇದ್ ಮಾಡ್ತಾರೆ ಅಂತ ಹೇಳಿ ನನ್ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಡಿ ಬಾಸ್.
ಮೊದಲೇದಾಗಿ ಎಲ್ಲ ಶಿರಾ ತಾಲೂಕಿನ ಎಲ್ಲ ಜನತೆಗೆ ನನ್ನ ಇವತ್ತು ಮುಖ್ಯವಾಗಿ ನಾನಿಲ್ಲಿ ಬರಕ್ಕೆ ಕಾರಣ ಸಂತೋಷ್ ಅವರು. ನಾನು ಬೆಂಗಳೂರಿಗೆ ಬಂದಿದ್ದೆ, ಅವಾಗ ಹೇಳಿದ್ರು ಹಿಂಗೆ ಈ ತರ ಡೆವಿಲ್ ಚಿತ್ರ ನಾವು ಎಲ್ಲ ಅಭಿಮಾನಿಗಳ ಸಂಘದವ್ರಿಗೂ ನಾವು ಪ್ರಮೋಷನ್ ಮಾಡ್ತಾ ಇದೀವಿ ಅಂತ. ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ, ನಾನು ಖಂಡಿತ ಬರ್ತೀನಿ, ಆದ್ರೆ ಬಂದ್ರೆ ಇವ್ರೊಬ್ಬರಿಗೋಸ್ಕರ ಅಷ್ಟೇ ನಾನು ಬರೋದು. ಸೊ ಅದೆಲ್ಲೇ ಇದ್ರು ನಾನು ಬಂದೇ ಬರ್ತೀನಿ ಅಂತ ಹೇಳಿದೆ. ಏನಕ್ಕೆ ಅಂತಂದ್ರೆ ನಾನು ತುಂಬಾ ಹತ್ರದಿಂದ ಇವರ ಒಡನಾಟದಲ್ಲಿ ನೋಡಿದೀನಿ, ಬಹಳ ಆತ್ಮೀಯವಾಗಿ ನಾನು ಕಾಲ ಕಳೆದಿದ್ದೀನಿ ಅವ್ರ ಜೊತೆಗೆ. ಕ್ರಾಂತಿ ಸಿನಿಮಾ ಆಗಿರ್ಬೋದು, ಯಜಮಾನ ಸಿನಿಮಾ ಆಗಿರ್ಬೋದು, ಆಮೇಲೆ ಕೊನೆಯದಾಗಿ ಹಿಂದೆ ಬಂದಂತ ಕಾಟೇರ ಚಿತ್ರ. ದುಬೈಲಿ ಫಸ್ಟ್ ಟೈಮ್ ಅವರು ಕರ್ನಾಟಕ ಬಿಟ್ಟು ಅವ್ರು ಬರ್ತಾ ಇರ್ಲಿಲ್ಲ, ಅವ್ರು ಬರಲ್ಲ ಬರಲ್ಲ ಅಂತಾನೆ ಹೇಳ್ತಾ ಇದ್ರು, ನೀವು ಮಾಡ್ಕೊಳ್ಳಿ ಅಲ್ಲಿ ದುಬೈಲಿ ಅಂತ. ನಾನು ಹಠ ಮಾಡಿ ಅವ್ರಿಗೆ ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಬೆಂಗಳೂರಲ್ಲಿ ನೀವು ಕಾಟೇರ ಚಿತ್ರಕ್ಕೆ ನೀವು ಬರಲೇಬೇಕು ಅಂತೇಳಿ ದುಬೈಗೆ ಅವ್ರು ಬಂದ್ರು. ಇಡೀ ಆ ಒಂದು ದುಬೈ ಮಾಲ್ ಹೆಂಗೆ ಒಂದು ಫುಲ್ ಆಗಿತ್ತು ಅಂತಂದ್ರೆ, ಕೊನೆಗೆ ಪೊಲೀಸ್ ಅವ್ರು ಬಂದು ಏನಕ್ಕೆ ಇಷ್ಟೊಂದ್ ಜನ, ಏನ್ ನಡೀತಾ ಒಂದು ಅಭಿಮಾನಿಗಳು ನನಗೆ ನೋಡಿ ಆಶ್ಚರ್ಯ ಆಯ್ತು. ಇಲ್ಲಿ ನಾನು ಬರೀ ಕರ್ನಾಟಕದಲ್ಲಿ ಏನೋ ಅಂತ ನಾನು ಒಂದು ಆ ಭಾವನೆ, ಆದ್ರೆ ದುಬೈಲಿ ನೋಡ್ ಇಡೀ ಕರ್ನಾಟಕ ಅಲ್ಲ, ವರ್ಲ್ಡ್ ವೈಡ್ ಎಲ್ಲೇ ಹೋದ್ರು ಅಭಿಮಾನಿಗಳು. ಸೊ ಆ ದಿನಗಳು, ಕಾಟೇರ ದಿನಗಳು ನೆನ್ಸ್ಕೊಂಡ್ರೆ ಬಹಳ ಸಂತೋಷ ಆಗುತ್ತೆ. ಈ ದಿನ ಅವತ್ತು ನಮ್ ಜೊತೆ ಇಲ್ದೇ ಇರ್ಬೋದು, ಅದು ಆದಷ್ಟು ಬೇಗ ಅವ್ರು ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಈ ಡೆವಿಲ್ ಚಿತ್ರ ಇನ್ನೇನು 11ಕ್ಕೆ ರಿಲೀಸ್ ಆಗ್ತಾ ಇದೆ. ಆದಷ್ಟು ಬೇಗ ರಿಲೀಸ್ ಆಗ್ಲಿ, ಒಳ್ಳೇದಾಗ್ಲಿ ಇಡೀ ಚಿತ್ರತಂಡಕ್ಕೆ, ಹಾಗೆ ದರ್ಶನ್ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ ಅಂತ ನಾನು ಈ ಮೂಲಕ ಬೇಡ್ಕೋತೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಶಿರಾ ತಾಲೂಕಿನ ಕನ್ನಡ ಜನರಿಗೆ ಹಾಗೂ ಕನ್ನಡಿಗರಿಗೆ, ಹೊರದೇಶದಲ್ಲಿರೋ ಕನ್ನಡಿಗರು ಕೂಡ ರೀಚ್ ಆಗ್ಬೋದು ಇವಾಗ. ಯಾಕಂದ್ರೆ ಇವತ್ತು ಡೆವಿಲ್ ಚಿತ್ರದ ಪೋಸ್ಟರ್ ರಿಲೀಸ್ ಆಗ್ತಿದೆ. ಡಿಸೆಂಬರ್ 11ಕ್ಕೆ ಬರ್ತಾ ಇದೆ. ಕನ್ನಡ ಇವಾಗ ಚಿತ್ರ ಹೆಂಗಾಗ್ಬಿಟ್ಟಿದೆ, ಬರೀ ಕರ್ನಾಟಕದ ಅಷ್ಟೇ ಅಲ್ಲ, ಹೊರನಾಡಲ್ಲೂ ಕೂಡ ಕನ್ನಡ ಸದ್ದು ಕೇಳ್ತಾ ಇದೆ. ಇವಾಗ ಅದೇ ಪೀಟರ್ ಸರ್ ಹೇಳಿದ್ರು, ಲೈಕ್ ದುಬೈಲೂ ಕೂಡ ಹೋಗ್ತಿದೆ. ಕನ್ನಡ ನಮ್ಮ ಮಲೇಷ್ಯಾಲ್ಲಿ ಬರೀ ಎರಡೇ ಕಂಟ್ರಿ ಅಂತಲ್ಲ, ಲೈಕ್ ಎಲ್ಲ ಆಲ್ಮೋಸ್ಟ್ ಇರೋ 150 ಪ್ಲಸ್ ಕಂಟ್ರಿಲೂ ಕೂಡ ಕನ್ನಡ ಚಿತ್ರ ಅಂದ್ರೆ ಗೊತ್ತಾಗ್ತಿದೆ ಇವಾಗ. ಅದೇ ತರ ಇವಾಗ ಈ ಮುಖ್ಯ ಪೋಸ್ಟರ್ ರಿಲೀಸ್ಗೆ ಕಾರಣ ಲೈಕ್ ಸಂತೋಷ್ ಸರ್ಗೆ thank you. ಒಂದಿನ ಮುಂಚೆ ಸಿಕ್ಕೆ, ಅಂಡ್ then ನೀವು ಒಂದ್ ವಾರ ಆಗಿತ್ತು ನಾನು ಬಂದಷ್ಟೇ, ಹೊರಟಿದ್ದೆ ನಾಡಿದ್ದು ಸ್ಯಾಟರ್ಡೆ. ಇಲ್ಲ ಬನ್ನಿ ಪೋಸ್ಟ್ ರಿಲೀಸ್ ಮಾಡ್ತಾ ಇದೀವಿ ಅಂತ ಅಂದ್ರು. ಹಾಗಾಗಿ ಆಯ್ತು ಸರ್ ಬರ್ತೀನಿ ಅಂತ ಅಂದೆ. ಜೊತೆಗೆ ನಮ್ಮ ಸ್ನೇಹಿತರು ಪೀಟರ್ ಸರ್ ಕೂಡ ಬಂದ್ರು. ಹಾಗಾಗಿ ಇದೊಂದು ಒಳ್ಳೆ ಸಮಯ. ಡೆವಿಲ್ ಚಿತ್ರ ಇದೇ ಡಿಸೆಂಬರ್ 11ಗೆ ರಿಲೀಸ್ ಆಗ್ತಾ ಇದೆ. ಎಲ್ಲಾ ಚಿತ್ರ ಏನೋ ಕಲಾವಿದರಿಗೆ ಹಾಗೂ ಚಿತ್ರತಂಡಕ್ಕೆ ಹಾಗೂ ಎಲ್ಲ ನಮ್ಮ ಡೆವಿಲ್ ಫಿಲ್ಮ್ಗೆ ಒಳ್ಳೇದಾಗ್ಲಿ ಅಂತ ಈ ದುರ್ಗಾ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದಗಳು.
ನಮ್ಮ ಧನ್ಯಕುಮಾರ್ ನೇತೃತ್ವದಲ್ಲಿ ಮತ್ತು ಸಂತೋಷ್ ಅವರ ನೇತೃತ್ವದಲ್ಲಿ ನಮ್ಮ ಡೆವಿಲ್ ಪೋಸ್ಟರ್ಸ್ ನಮ್ಮ ಡಿ ಕಂಪ್ನಿ ಆಗಿರ್ಬೋದು, ನಮ್ಮ ಶಿರಾ ತಾಲೂಕ್ ದರ್ಶನ್ ಅಭಿಮಾನಿ ಬಳಗ ಮತ್ತೆ ಎಲ್ಲಾ ಶಿರಾ ತಾಲೂಕ್ ಜನತೆಯ ಪರವಾಗಿ ಇವತ್ತೇನ್ ಡೆವಿಲ್ ಚಿತ್ರ ಪೋಸ್ಟರ್ ರಿಲೀಸ್ ಮಾಡಿದೆ ಇದೇ ಡಿಸೆಂಬರ್ 11ನೇ ತಾರೀಕು. ದಯವಿಟ್ಟು ಎಲ್ಲ ಚಿತ್ರರಂಗದಲ್ಲಿ ಕನ್ನಡ ಚಿತ್ರಗಳನ್ನ ಬೆಳೆಸಿ ಉಳಿಸಿ, ಹಾಗೆ ನಮ್ಮ ಕನ್ನಡ ಸೇನೆಯಿಂದನೂ ಇವತ್ತು ಡೆವಿಲ್ ಚಿತ್ರ ಪ್ರಮೋಷನ್ ಮಾಡ್ತಾ ಇದ್ವಿ. ಎಲ್ಲ ನಮ್ಮ ದರ್ಶನ್ ಅಭಿಮಾನಿ ಬಳಗದ ಟೀಮ್ಗೂ ಹಾಗೆ ನಮ್ಮ ಡಿ ಕಂಪ್ನಿ ಟೀಮ್ಗೂ ಹಾಗೆ ಕನ್ನಡ ಸೇನೆಗೂ ಎಲ್ರಿಗೂ ತುಂಬ ಧನ್ಯವಾದಗಳು ತಿಳಿಸ್ತೀನಿ.
ಇದೇ ಡಿಸೆಂಬರ್ 11 ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿದೆ. ಡೆವಿಲ್ ಸಿನಿಮಾನ ಕನ್ನಡ ಚಿತ್ರರಂಗದಲ್ಲಿ ಬಂದು ಎಲ್ಲರೂ ವೀಕ್ಷಣೆ ಮಾಡಬೇಕು, ಆ ಚಿತ್ರವನ್ನ ಗೆಲ್ಲಿಸ್ಕೊಂಡು ಕೊಡ್ಬೇಕು ಅಂತ ತಮ್ಮಲ್ಲಿ ಎಲ್ಲರಿಗೂ ಕಳಕಳಿಯ ಮನವಿ. ಧನ್ಯವಾದಗಳು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.